ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಂದು ಮಹತ್ವದ ಹಬ್ಬವಾದ ಧನತ್ರಯೋದಶಿ ಅಥವಾ ಧನ್ವಂತರಿ ಜಯಂತಿಯ ಕುರಿತು ದೀಪಾವಳಿ ಹಬ್ಬದ ಮೊದಲ ದಿನವಾಗಿ ಆಚರಿಸಲ್ಪಡುವ ಧನತ್ರಯೋದಶಿ ನಮ್ಮ ಜೀವನದಲ್ಲಿ ಆರೋಗ್ಯ, ಸಂಪತ್ತು ಮತ್ತು ಶುಭವನ್ನು ತರಬಲ್ಲ ಒಂದು ಶ್ರೇಷ್ಠ ದಿನವಾಗಿದೆ. ಈ ದಿನವನ್ನು ಧನ್ವಂತರಿ ಪೂಜೆ ಅಂದರೆ ಆಯುರ್ವೇದದ ದಿನ ಎಂದು ಕರೆಯುತ್ತಾರೆ. ಈ ಹಬ್ಬದ ಹಿನ್ನೆಲೆ ಪುರಾಣಗಳಲ್ಲಿ ತುಂಬ ಪ್ರಬಲವಾಗಿ ಹೇಳಲ್ಪಟ್ಟಿದೆ. ಹಿಂದಿನ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಸಮುದ್ರ ಮಥನ ಮಾಡಿದಾಗ ಆ ಸಮುದ್ರದಿಂದ ಹಲವಾರು ಅಮೂಲ್ಯ ವಸ್ತುಗಳು ಹೊರಬಂದವು. ಆ ಸಮಯದಲ್ಲಿ ಧನ್ವಂತರಿ ಮಹರ್ಷಿ ಅಮೃತದ ಕಳಶವನ್ನು ಹಿಡಿದು ಹೊರಬಂದರು. ಅವರು ವಿಷ್ಣುವಿನ ಅವತಾರ ಎಂದು ಪುರಾಣಗಳು ಹೇಳುತ್ತವೆ. ಧನ್ವಂತರಿ ದೇವರು ಆಯುರ್ವೇದದ ಮೂಲ ಪುರುಷರು, ಅಂದರೆ ವೈದ್ಯಶಾಸ್ತ್ರದ ದೇವರು. ಆದ್ದರಿಂದ ಧನತ್ರಯೋದಶಿ ದಿನವನ್ನು ಅವರ ಜಯಂತಿಯಾಗಿ ಆಚರಿಸುತ್ತಾರೆ. ಈ ದಿನದಿಂದಲೇ ದೀಪಾವಳಿ ಪಂಚದಿನೋತ್ಸವವು ಆರಂಭವಾಗುವುದು. ಮೊದಲನೆಯದಾಗಿ ಧನತ್ರಯೋದಶಿ, ಎರಡನೆಯದು ನರಕ ಚತುರ್ದಶಿ, ಮೂರನೆಯದಾಗಿ ಲಕ್ಷ್ಮೀ ಪೂಜೆ, ನಾಲ್ಕನೆಯದಾಗಿ ಗೋವರ್ಧನ ಪೂಜೆ, ಐದನೆಯದಾಗಿ ಬಾಯ್ ತೂಜ್ ಎಂದು. ಧನತ್ರಯೋದಶಿ ದಿನದಂದು ದೇವಿ ಲಕ್ಷ್ಮಿಯೂ ಸಹ ಪೂಜಿಸಲ್ಪಡುತ್ತಾಳೆ. ಧನ ಅಂದರೆ ಸಂಪತ್ತು, ತ್ರಯೋದಶಿ ಅಂದರೆ ಚಂದ್ರನ ತ್ರಯೋದಶ ದಿನ. ಹೀಗಾಗಿ ಧನತ್ರಯೋದಶಿ ಎಂದರೆ ಸಂಪತ್ತಿನ ಹಬ್ಬ. ಈ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೆಯನ್ನು ಶುದ್ಧವಾಗಿ ಸ್ವಚ್ಛಗೊಳಿಸುತ್ತಾರೆ. ದೀಪಾವಳಿಯ ಬೆಳಕುಗಳಿಗೆ ಚಾಲನೆ ಇದೇ ದಿನದಿಂದ ಆರಂಭವಾಗುವುದು. ರಾತ್ರಿಯಲ್ಲಿ ಪ್ರತಿ ಮನೆಯ ಬಾಗಿಲಲ್ಲಿ ದೀಪಗಳನ್ನು ಬೆಳಗಿಸಿ ಲಕ್ಷ್ಮೀದೇವಿಯನ್ನು ಸ್ವಾಗತಿಸುತ್ತಾರೆ. ಶುಭ ಸಮಯದಲ್ಲಿ ಅಂದರೆ ಸಂಜೆಯ ವೇಳೆ ಲಕ್ಷ್ಮೀದೇವಿಯ ಮೂರ್ತಿಯನ್ನು ಅಥವಾ ಚಿತ್ರವನ್ನು ಪೂಜಾ ಮಂಟಪದಲ್ಲಿ ಇರಿಸಿ ಧನ್ವಂತರಿ ದೇವರ ಚಿತ್ರ ಅಥವಾ ಪ್ರತಿಮೆಯನ್ನು ಪೂಜಿಸಿ ಹಾಲು, ತುಪ್ಪ, ಬೆಲ್ಲ, ಅಕ್ಕಿ ಮತ್ತು ಹೂವುಗಳಿಂದ ನೈವೇದ್ಯ ಅರ್ಪಿಸಿ ದೀಪ ಹಚ್ಚಿ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ಕುಟುಂಬದ ಎಲ್ಲರೂ ಒಟ್ಟಿಗೆ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಿ ಈ ದಿನ ಬಂಗಾರ ಅಥವಾ ಬೆಳ್ಳಿ ಖರೀದಿಸುವುದು ಅತ್ಯಂತ ಶುಭ ಎಂದು ನಂಬಿಸಲಾಗಿದೆ. ಹೊಸ ಪಾತ್ರೆ, ನಾಣ್ಯ ಅಥವಾ ಆಭರಣ ಖರೀದಿಸಿದರೆ ಮನೆಯಲ್ಲಿಗೆ ಲಕ್ಷ್ಮೀದೇವಿಯ ಪ್ರವೇಶವಾಗುತ್ತದೆ ಎಂದು ನಂಬುತ್ತಾರೆ. ಧನ್ವಂತರಿ ದೇವರನ್ನು ಆಯುರ್ವೇದದ ತಂದೆ ಎಂದು ಕರೆಯುತ್ತಾರೆ. ಅವರು ಅಮೃತದ ಕಲಶವನ್ನು ಹಿಡಿದು ಹೊರಬಂದಿದ್ದು ಮಾನವನ ದೇಹದ ಆರೈಕೆಗೆ ಆಯುರ್ವೇದವನ್ನು ಉಪದೇಶಿಸಿದರು. ಅವರ ಪೂಜೆಯ ಮೂಲಕ ನಾವು ದೈವಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು.
ಈ ದಿನ ಆಯುರ್ವೇದ ವೈದ್ಯರು, ಔಷಧ ನಿರ್ಮಾಪಕರು ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳು ಧನ್ವಂತರಿ ಪೂಜೆಯನ್ನು ಮಾಡುತ್ತಾರೆ. ಇದರಿಂದ ಕೆಲಸದಲ್ಲಿ ಯಶಸ್ಸು, ದೀರ್ಘ ಆಯುಷ್ಯ ಮತ್ತು ಆರೈಕೆಯ ಕರುಣೆಯು ದೊರಕುತ್ತದೆ. ಧನತ್ರಯೋದಶಿಯ ಪ್ರಮುಖ ಅಂಶವೆಂದರೆ ಸಂಪತ್ತು ಮತ್ತು ಸೌಭಾಗ್ಯ. ಈ ದಿನ ರಾತ್ರಿ ಲಕ್ಷ್ಮೀದೇವಿಯು ಭೂಮಿಗೆ ಬಂದು ಸತ್ಪಾತ್ರರ ಮನೆಯಲ್ಲಿ ವಹಿಸುತ್ತಾಳೆ ಎಂದು ನಂಬಿಕೆಯಿದೆ. ಆದ್ದರಿಂದ ಮನೆ ಶುದ್ಧವಾಗಿರಬೇಕು, ದೀಪಗಳಿಂದ ಬೆಳಗಿರಬೇಕು. ಮನೆಯಲ್ಲಿ ಧನ ಧಾನ್ಯ ಸೌಭಾಗ್ಯ ವೃದ್ಧಿಯಾಗುವುದು, ವ್ಯವಹಾರದಲ್ಲಿ ಅಭಿವೃದ್ಧಿ, ದೀರ್ಘ ಆಯುಷ್ಯ ಮತ್ತು ಆರೋಗ್ಯ, ಅಕಾಲ ಮರಣದ ಭಯ ನಿವಾರಣೆ, ಮನೆಗೆ ಪಾವಿತ್ರ್ಯ ಮತ್ತು ಶಾಂತಿ. ಇದಕ್ಕಿಂತ ಇನ್ನೇನು ಬೇಕು ಅಲ್ಲವೇ? ಧನತ್ರಯೋದಶಿ ಹಬ್ಬವು ಕೆಲವು ಧಾರ್ಮಿಕ ಆಚರಣೆಯಲ್ಲ, ಅದು ಸಂಪತ್ತು ಮತ್ತು ಆರೋಗ್ಯದ ಸಮತೋಲನದ ತತ್ವವನ್ನು ಬೋಧಿಸುತ್ತದೆ. ಆರೋಗ್ಯವಿಲ್ಲದ ಸಂಪತ್ತು ವ್ಯರ್ಥ, ಸಂಪತ್ತಿಲ್ಲದ ಆರೋಗ್ಯ ಅಪೂರ್ಣ. ಹೀಗಾಗಿ ಈ ದಿನದ ಪೂಜೆಯು ಆರೋಗ್ಯವು ಸಂಪತ್ತು ಎರಡೂ ಮುಖ್ಯ ಎಂದು ಸಂದೇಶವನ್ನು ನೀಡುತ್ತದೆ. ಧನ್ವಂತರಿ ದೇವರು ಜನಿಸಿದ ದಿನವನ್ನು ಧನತ್ರಯೋದಶಿ ಎಂದು ಆಚರಿಸಲಾಗುತ್ತದೆ. ಧನತ್ರಯೋದಶಿ ಹಬ್ಬವನ್ನು ಅಕ್ಟೋಬರ್ ಹದಿನೆಂಟರಂದು ಶನಿವಾರದ ದಿನ, ಅಂದರೆ ಈ ದಿನ ಆಚರಿಸಲಾಗುತ್ತಿದ್ದು, ಧನ್ವಂತರಿ ದೇವನನ್ನು, ಲಕ್ಷ್ಮೀ ದೇವಿಯನ್ನು ಮತ್ತು ಕುಬೇರ ದೇವನನ್ನು ಪೂಜಿಸುವ ಸಂಪ್ರದಾಯವಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಧನತ್ರಯೋದಶಿ ದಿನದಂದು ಚಿನ್ನ ಬೆಳ್ಳಿ ಖರೀದಿಸಲು ಹಾಗೂ ಪೂಜೆಯನ್ನು ಮಾಡಲು ಶುಭ ಮುಹೂರ್ತ ಯಾವುದು, ಧನತ್ರಯೋದಶಿಯ ದಿನ ಪೂಜೆಯನ್ನು ಮಾಡುವುದು ಹೇಗೆ, ಧನತ್ರಯೋದಶಿ ಮಹತ್ವ ಮತ್ತು ಮಂತ್ರಗಳು, ಕೆಲವೊಂದು ವಿಷಯಗಳು ನಿಮಗಾಗಿ. ಧನತ್ರಯೋದಶಿ ಅಥವಾ ಧನ್ತೇರಾಸ್ ಹಬ್ಬವು ಐದು ದಿನಗಳ ದೀಪಾವಳಿ ಹಬ್ಬದ ಮೊದಲನೇ ದಿನವಾಗಿದ್ದು, ಈ ದಿನದಂದು ಧನ್ವಂತರಿ ದೇವರು ಪ್ರಕಟಗೊಂಡನು ಎಂದು ಹೇಳಲಾಗುತ್ತದೆ. ಧನ್ವಂತರಿ ದೇವನ ಜನ್ಮ ದಿನಾಚರಣೆಯನ್ನು ಸ್ಮರಿಸಲು ಸಹ ಈ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಧನ್ವಂತರಿ, ಕುಬೇರ, ಯಮ ಮತ್ತು ಲಕ್ಷ್ಮೀ ದೇವಿಯ ಆರೋಗ್ಯ, ಸಂಪತ್ತು, ಅದೃಷ್ಟ ಮತ್ತು ದೈವಿಕ ರಕ್ಷಣೆಯನ್ನು ಗೌರವಿಸಲು ಆಚರಿಸಲಾಗುತ್ತದೆ. ಈ ಪವಿತ್ರ ದಿನದಂದು ಜನರು ಚಿನ್ನ, ಬೆಳ್ಳಿ ಪಾತ್ರೆಗಳು ಮತ್ತು ಇತರ ಉಪಯುಕ್ತ ವಸ್ತುಗಳನ್ನು ಸಹ ಖರೀದಿಸುತ್ತಾರೆ. ಭಕ್ತರು ಶಾಸ್ತ್ರೋಕ್ತವಾಗಿ ಧನ್ವಂತರಿ ದೇವನನ್ನು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಅಶ್ವಿನಿ ಮಾಸದ ಕೃಷ್ಣ ಪಕ್ಷದ ಹದಿಮೂರನೇ ದಿನದಂದು ಧನತ್ರಯೋದಶಿಯನ್ನು ಆಚರಿಸುತ್ತಾರೆ. ಈ ವರ್ಷ ಧನ್ತೇರಾಸ್ ಅಥವಾ ಧನತ್ರಯೋದಶಿ ಹಬ್ಬವನ್ನು ಅಕ್ಟೋಬರ್ ಹದಿನೆಂಟರಂದು ಶನಿವಾರ ಆಚರಿಸುತ್ತಿದ್ದಾರೆ. ಧನತ್ರಯೋದಶಿ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಸಂಪೂರ್ಣ ಮಾಹಿತಿ, ಶುಭ ಮುಹೂರ್ತಗಳು ನಿಮಗಾಗಿ. ದಿನಾಂಕ ಅಕ್ಟೋಬರ್ ಹದಿನೆಂಟರಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ ಆರಂಭವಾಗುವುದು. ಮುಕ್ತಾಯ ಅಕ್ಟೋಬರ್ ಹತ್ತೊಂಬತ್ತರಂದು ಭಾನುವಾರ ಮಧ್ಯಾಹ್ನ ಒಂದು ಐವತ್ತೊಂದಕ್ಕೆ. ಪೂಜೆಯ ಮುಹೂರ್ತ ಅಕ್ಟೋಬರ್ ಹದಿನೆಂಟರಂದು ಶನಿವಾರ ಸಂಜೆ ಏಳು ಹದಿನೈದರಿಂದ ಎಂಟು ಹತ್ತೊಂಬತ್ತರವರೆಗೆ. ಧನತ್ರಯೋದಶಿಯ ಮಹತ್ವವು ಹೀಗಿದೆ. ಧನ್ತೆರಾಸ್ ಎಂಬುದು ಎರಡು ಪದಗಳಿಂದ ಸೃಷ್ಟಿಯಾಗಿದೆ. ಇದರಲ್ಲಿ ಧನ ಎಂದರೆ ಸಂಪತ್ತು ಮತ್ತು ತೇರಸ್ ಅಂದರೆ ಅಶ್ವಿನಿ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಹದಿಮೂರನೇ ದಿನವಾಗಿದೆ. ಧನತ್ರಯೋದಶಿಯ ಈ ಪವಿತ್ರ ದಿನದಂದು ಭಕ್ತರು ಜೀವನದಲ್ಲಿ ಸಂಪತ್ತು, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸಲು ಭಗವಾನ್ ಕುಬೇರ, ಭಗವಾನ್ ಧನ್ವಂತರಿ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಈ ದಿನವನ್ನು ಭಗವಾನ್ ಧನ್ವಂತರಿಯ ಜನ್ಮದಿನವಾಗಿ ಆಚರಿಸುತ್ತಾರೆ. ಧನ್ವಂತರಿಯನ್ನು ಈ ದಿನ ಸ್ನಾನ, ಬಟ್ಟೆ, ಆಭರಣಗಳು, ಹೂವುಗಳು, ಧೂಪ, ದೀಪ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ನೈವೇದ್ಯ, ವೀಳ್ಯದೆಲೆ, ಆರತಿ ಮತ್ತು ಪರಿಕ್ರಮದೊಂದಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೆಚ್ಚುವರಿ ಸಂಪತ್ತನ್ನು ಹೊಂದಿರುವ ಲಕ್ಷ್ಮೀ ಮತ್ತು ಕುಬೇರ ದೇವನನ್ನು ಜನರು ಈ ಶುಭ ದಿನದಂದು ಪೂಜಿಸುತ್ತಾರೆ. ಈ ನಿರ್ದಿಷ್ಟ ದಿನದಂದು ಜನರು ಹೊಸ ವಸ್ತುಗಳನ್ನು ಸಹ ಖರೀದಿಸುತ್ತಾರೆ. ಇದನ್ನು ಅತ್ಯಂತ ಶುಭವೆನ್ನುವ ನಂಬಿಕೆ ಇದೆ. ಧನತ್ರಯೋದಶಿಯ ಈ ನಿರ್ದಿಷ್ಟ ದಿನದಂದು ಜನರು ಬಹಳಷ್ಟು ಚಿನ್ನ, ಬೆಳ್ಳಿ ಆಭರಣಗಳು, ಪಾತ್ರೆಗಳು, ಅಡುಗೆ ಪಾತ್ರೆಗಳು ಮತ್ತು ಇತರ ಬೆಲೆ ಬಾಳುವ ವಸ್ತುಗಳನ್ನು ಸಹ ಖರೀದಿಸುತ್ತಾರೆ. ಇದು ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಧನತ್ರಯೋದಶಿ ದಿನದಂದು ಜನರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡುವ ಮೂಲಕ ಶುದ್ಧರಾಗಿ ಮನೆಯನ್ನು ಮತ್ತು ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಅಲಂಕಾರವನ್ನು ಮಾಡುತ್ತಾರೆ. ಶುಚಿಗೊಳಿಸಿದ ನಂತರ ಜನರು ತಮ್ಮ ಮನೆಗಳು ಮತ್ತು ಕೆಲಸದ ಸ್ಥಳಗಳನ್ನು ಹೂವುಗಳು, ರಂಗೋಲಿ, ದೀಪಗಳಿಂದ ಅಲಂಕರಿಸುತ್ತಾರೆ. ಸಂಜೆಯ ಸಮಯದಲ್ಲಿ ಜನರು ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಇಡೀ ಕುಟುಂಬವು ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಹೂವುಗಳು, ಕುಂಕುಮ, ಅಕ್ಷತೆ ಮತ್ತು ದೇಸಿ ತುಪ್ಪದಿಂದ ದೀಪಗಳನ್ನು ಬೆಳಗಿಸುತ್ತಾರೆ. ಈ ದಿನ ಕುಬೇರ ಮತ್ತು ಧನ್ವಂತರಿ ದೇವನನ್ನು ಸಹ ಪೂಜಿಸುತ್ತಾರೆ. ಲಕ್ಷ್ಮೀ ದೇವಿಯನ್ನು ಗೌರವಿಸಲು ಈ ದಿನ ರುಚಿಕರವಾದ ಸಿಹಿ ತಿಂಡಿಗಳು ಮತ್ತು ಪ್ರಸಾದ ಎಂದು ಕರೆಯಲ್ಪಡುವ ಭೋಗವನ್ನು, ವಿವಿಧ ರೀತಿಯ ಸಾತ್ವಿಕ ಆಹಾರವನ್ನು ಅರ್ಪಿಸಲಾಗುತ್ತದೆ. ಧನತ್ರಯೋದಶಿಯ ದಿನದಂದು ಯಮನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಯಮದೀಪವನ್ನು ಹಚ್ಚಲಾಗುತ್ತದೆ. ಪೂಜೆಯ ಕೊನೆಯಲ್ಲಿ ಧನ್ವಂತರಿ ದೇವಿಗೆ ಆರತಿಯನ್ನು ಮಾಡುತ್ತಾರೆ. ಧನತ್ರಯೋದಶಿಯ ಮಂತ್ರಗಳಿವು. ಓಂ ಧನ್ವಂತರಿಯೇ ನಮಃ, ಓಂ ಶ್ರೀ ಧನ್ವಂತರಿಯೇ ನಮಃ, ಓಂ ಹ್ರೀಂ ಶ್ರೀಂ ಹ್ರೀಂ ಕಮಲೇ ಕಮಲಾಯೇ ಪ್ರಸಿದ್ಧ ಪ್ರಸಿದ್ಧ, ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಯಾಮಿ ವಿನಾಶನಾಯ.
ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ ಎಂದು. ಧನತ್ರಯೋದಶಿ ದಿನದಂದು ಏನನ್ನು ಖರೀದಿಸಬೇಕು? ಸ್ಥಿರತೆ ಮತ್ತು ಉಳಿತಾಯದ ಸಂಕೇತವಾದ ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿ. ಶುದ್ಧತೆ ಮತ್ತು ದೈನಂದಿನ ಬಳಕೆಗೆ ಸಂಬಂಧಿಸಿದ ಉಕ್ಕು, ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳನ್ನು ಖರೀದಿಸಬೇಕು. ಇವುಗಳನ್ನು ಮನೆಯ ಒಳಗೆ ತರುವ ಮುನ್ನ ಅದರಲ್ಲಿ ಅಕ್ಕಿ ಅಥವಾ ನೀರನ್ನು ತುಂಬಿಸಿ ತೆಗೆದುಕೊಂಡು ಬನ್ನಿ. ಗೋಮತಿ ಚಕ್ರ ಮತ್ತು ಕೊತ್ತಂಬರಿ ಬೀಜ, ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹಗಳು, ಆಯುರ್ವೇದದ ಪುಸ್ತಕಗಳು, ಆರೋಗ್ಯಕರ ದಿನಸಿ ಸಾಮಗ್ರಿಗಳು ಇವನ್ನೆಲ್ಲ ಖರೀದಿಸಬಹುದು. ಎಲ್ಲರ ಬಳಿಯೂ ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಪ್ರಸ್ತುತ ದಿನಗಳಲ್ಲಿ ಚಿನ್ನ ಬೆಳ್ಳಿಯ ಬೆಲೆ ಆಕಾಶದೆತ್ತರಕ್ಕೆ ಸಾಗುತ್ತಿದೆ. ಧನತ್ರಯೋದಶಿ ಹಬ್ಬದ ದಿನದಂದು ನೀವು ಚಿನ್ನ ಬೆಳ್ಳಿಯಲ್ಲದೆ ಅಡುಗೆಗೆ ಬಳಸುವಂತಹ ಪಾತ್ರೆಗಳನ್ನು ಕೂಡ ಖರೀದಿಸಬಹುದಾಗಿದೆ. ಧನತ್ರಯೋದಶಿ ದಿನದಂದು ಪಾತ್ರೆಗಳನ್ನು ಖರೀದಿಸುವುದರಿಂದ ಸುಖ ಸಮೃದ್ಧಿಯು ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸಂಪತ್ತು ಮತ್ತು ಅದೃಷ್ಟವನ್ನು ಆಕರ್ಷಿಸಲು ತಾಮ್ರ ಮತ್ತು ಹಿತ್ತಾಳೆಯಂತಹ ಲೋಹಗಳಿಂದ ಮಾಡಿದ ಪಾತ್ರೆಗಳನ್ನು ಸಹ ಖರೀದಿಸುವುದು ಉತ್ತಮ. ಆದರೆ ಈ ದಿನದಂದು ಕಬ್ಬಿಣದ ಪಾತ್ರೆಯನ್ನು ಖರೀದಿಸುವುದು ಒಳ್ಳೆಯದಲ್ಲ. ಇಂದಿನ ಆಧುನಿಕ ಕಾಲದಲ್ಲಿ ಚಿನ್ನ ಮತ್ತು ಬೆಳ್ಳಿಯಂತಹ ಸಾಂಪ್ರದಾಯಿಕ ಖರೀದಿಗಳ ಜೊತೆಗೆ ಸಮೃದ್ಧಿ ಮತ್ತು ಹೆಚ್ಚು ಆರಾಮದಾಯಕ ಜೀವನವನ್ನು ಸಂಕೇತಿಸಲು ಅನೇಕ ಜನರು ಧನ್ತೇರಾಸ್ ಅಥವಾ ಧನತ್ರಯೋದಶಿ ದಿನದಂದು ಗೃಹೋಪಯೋಗಿ ಉಪಕರಣಗಳು ಮತ್ತು ಗ್ಯಾಜೆಟ್ಗಳಲ್ಲಿ ಹೂಡಿಕೆ ಮಾಡುವುದು ಸಾಮಾನ್ಯವಾಗಿದೆ. ನೀವು ಕೂಡ ಮನೆಗೆ ಬೇಕಾದ ಅಥವಾ ನಿಮಗೆ ಸ್ವಂತ ಬಳಕೆಗೆ ಅಗತ್ಯವಾದ ಉಪಕರಣಗಳನ್ನು ಅಥವಾ ಗ್ಯಾಜೆಟ್ಗಳನ್ನು ಖರೀದಿಸಬಹುದು. ನಿಮಗೆ ಧನತ್ರಯೋದಶಿ ದಿನದಂದು ದುಬಾರಿ ಅಥವಾ ಹೆಚ್ಚು ಮೌಲ್ಯವುಳ್ಳ ವಸ್ತುಗಳನ್ನು ಖರೀದಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಪೊರಕೆಯನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಈ ದಿನ ಪೊರಕೆಯನ್ನು ಖರೀದಿಸುವುದಾದರೆ ಹೊಸ ಪೊರಕೆಯನ್ನೇ ಖರೀದಿಸಿ. ಹೊಸ ಪೊರಕೆಯನ್ನು ಖರೀದಿಸುವುದರಿಂದ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ದೂರಾಗುವುದು, ದುರಾದೃಷ್ಟವು ಅದೃಷ್ಟವಾಗಿ ಬದಲಾಗುತ್ತದೆ. ಧನ್ತೇರಾಸ್ ಅಥವಾ ಧನತ್ರಯೋದಶಿ ದಿನದಂದು ನಾವು ಚೂಪಾದ ವಸ್ತುಗಳಾದ ಚಾಕು, ಕತ್ತರಿಗಳು, ಪಿನ್ಗಳು ಅಥವಾ ಇನ್ನಿತರ ಮೊಣಚಾದ ವಸ್ತುಗಳನ್ನು ಖರೀದಿಸಬಾರದು. ಇದು ಧನ ಸಂಪತ್ತನ್ನು ನಮ್ಮತ್ತ ಆಕರ್ಷಿಸುವಂತೆ ತಡೆಯುತ್ತದೆ. ದುರಾದೃಷ್ಟವನ್ನು ಮಾತ್ರ ಮನೆಗೆ ಆಕರ್ಷಿಸುತ್ತದೆ. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಕಪ್ಪು ಬಣ್ಣವು ಅಶುಭವಾದ ಸೂಚನೆಯಾಗಿದೆ. ಹಾಗಾಗಿ ಶುಭ ಕಾರ್ಯದಲ್ಲಿ ನಾವು ಕಪ್ಪು ಬಣ್ಣವನ್ನು ಬಳಸುವುದು ನಿಷೇಧಿಸಲಾಗಿದೆ. ಕಪ್ಪು ಬಣ್ಣವು ಅಶುಭತೆಯೊಂದಿಗೆ ಸಂಬಂಧವನ್ನು ಹೊಂದಿದ್ದರಿಂದ ಧನತ್ರಯೋದಶಿ ದಿನದಂದು ಕಪ್ಪು ಬಣ್ಣದ ಬಟ್ಟೆಯನ್ನು ಅಥವಾ ಇನ್ನಿತರ ಕಪ್ಪು ಬಣ್ಣದ ವಸ್ತುಗಳನ್ನು ಖರೀದಿಸಬಾರದು. ಈ ಹಬ್ಬದ ದಿನದಂದು ನಾವು ಎಣ್ಣೆ ಅಥವಾ ತುಪ್ಪವನ್ನು ಖರೀದಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಒಂದು ವೇಳೆ ದೀಪಾವಳಿ ಹಬ್ಬವನ್ನು ಆಚರಿಸುವುದಕ್ಕಾಗಿ ಎಣ್ಣೆ ಅಥವಾ ತುಪ್ಪವು ಅಗತ್ಯವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಧನತ್ರಯೋದಶಿಗೂ ಮುನ್ನ ಖರೀದಿಸಬೇಕು. ಆದರೆ ಅದೇ ದಿನದಂದು ಖರೀದಿಸುವುದು ಒಳ್ಳೆಯದಲ್ಲ.
ಭಾರತದ ವಿವಿಧ ಭಾಗಗಳಲ್ಲಿ ಧನತ್ರಯೋದಶಿಯನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಉತ್ತರ ಭಾರತದಲ್ಲಿ ಜನರು ಬಂಗಾರ ಮತ್ತು ಬೆಳ್ಳಿ ಖರೀದಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ಲಕ್ಷ್ಮಿ ಮತ್ತು ಕುಬೇರ ಪೂಜೆಯನ್ನು ಮಾಡುತ್ತಾರೆ. ಕೆಲವರು ಧನ್ವಂತರಿ ದೇವರ ಸ್ಮರಣೆಯೊಂದಿಗೆ ಆಯುರ್ವೇದ ಔಷಧವನ್ನು ತಯಾರಿಸುತ್ತಾರೆ. ಧನತ್ರಯೋದಶಿ ನಮ್ಮ ಜೀವನಕ್ಕೆ ಬೆಳಕು, ಸಮೃದ್ಧಿ ಮತ್ತು ಆರೋಗ್ಯ ತರಬಲ್ಲ ಮಹಾನ್ ಹಬ್ಬ. ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ಲಕ್ಷ್ಮೀದೇವಿ ಸದಾ ನಮ್ಮ ಮನೆಯಲ್ಲಿ ವಾಸಿಸುತ್ತಾಳೆ. ಆದ್ದರಿಂದ ಈ ದಿನ ಧನ್ವಂತರಿ ದೇವರನ್ನು ಆರಾಧಿಸಿ, ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಅರ್ಪಿಸಿ, ದೀಪ ಬೆಳಗಿಸಿ, ಎಲ್ಲರಿಗೂ ಶುಭಾಶಯವನ್ನು ಹಂಚಿಕೊಳ್ಳಿ. ನಾವು ಈ ಧನತ್ರಯೋದಶಿಯಲ್ಲಿ ಆರೋಗ್ಯ, ಆಯುಷ್ಯ ಮತ್ತು ಸಂಪತ್ತಿನ ಆಶೀರ್ವಾದ ಪಡೆಯೋಣ. ಎಲ್ಲರಿಗೂ ಧನತ್ರಯೋದಶಿಯ ಆರ್ಥಿಕ ಶುಭಾಶಯಗಳು. ಶುಭವಾಗಲಿ. ಧನ್ಯವಾದಗಳು.
ಅಷ್ಟೇನಾ?